ಹಲೋ ಸರ್, ನಮಸ್ಕಾರ.
ನಮಸ್ತೆ ಮೇಡಮ್, ನಮಸ್ತೆ.
ಹೇಳಿ ಸರ್.
ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿ ಕೊ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಓಕೆ.
ನಮ್ಮಲ್ಲಿ ನಿಮಗೆ ಸ್ಟಾರ್ಟಿಂಗ್ 250ಯಿಂದ ಸ್ಟಾರ್ಟ್ ಆದರೆ ಅಪ್ ಟು 40,000 ರುಪೀಸ್ ಎಲ್ಲ ವಿಧವಾದ ಸಾರೀಸ್, ಅಂದರೆ ಗಿಫ್ಟಿಂಗ್ ಪರ್ಪಸ್ ಹಿಡಿದು ಅಪ್ ಟು ವೆಡ್ಡಿಂಗ್ ಪರ್ಪಸ್ವರೆಗೂ ಎಲ್ಲ ವೆರೈಟೀಸು ನಮ್ಮಲ್ಲಿ ಸಿಕ್ಕತ್ತೆ ನಿಮಗೆ.
ಓಕೆ. ಹಾಂ ಹಾಂ
ಹಾಗಾಗಿ ಜೊತೆಗೆ ಇನ್ನೊಂದೇನಂದ್ರೆ, ಈಗ ಬರ್ತಾ ಇರ್ತಕ್ಕಂಥ ಸಂಕ್ರಾಂತಿ ಹಾಗೂ ಕ್ರಿಸ್ಮಸ್ ಹಾಗೂ ನ್ಯೂ ಇಯರ್ನ ಶುಭಾಶಯಗಳನ್ನ ಹೇಳ್ತಾ, ಅಡ್ವಾನ್ಸ್ ಶುಭಾಶಯಗಳನ್ನ ಹೇಳ್ತಾ ನನ್ನ ಇರ್ತಕ್ಕಂಥ ವೆರೈಟಿನ ಇವತ್ತು ಸ್ಟಾರ್ಟ್ ಮಾಡ್ತೀನಿ.
ಹಾಂ ಹಾಂ
ಅದಕ್ಕೂ ಮುಂಚೆ ಒಂದು ಮಾತು ಹೇಳ್ತೇನೆ, ದಯವಿಟ್ಟು ಇಲ್ಲಿ Chickpet ಬಂದಾಗ ನಿಮಗೆ ಸಾಕಷ್ಟು ಕನ್ಫ್ಯೂಷನ್ ಆಗುತ್ತೆ, ಜೊತೆ ಕನ್ಫ್ಯೂಷನ್ ಮಾಡೋರು ಕೂಡ ಇರ್ತಾರೆ ನಿಮಗೆ.
ಎಸ್.
ಹಾಗಾಗಿ ದಯವಿಟ್ಟು ನೀವು ಕನ್ಫ್ಯೂಷನ್ ಆಗಬೇಡಿ ಅಂತ ಹೇಳ್ತಾ, ಜೊತೆಗೆ ಇನ್ನೊಂದೇನಂತಂದರೆ ನಮ್ಮ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ನ ನೇರವಾಗಿ ನಿಮಗೆ ಸ್ಕ್ರೀನ್ ಮೇಲೆ ಬರ್ತಾ ಇರ್ತದೆ.
ಹ್ಞೂ
ನಿಮಗೆ ಬೈ ಚಾನ್ಸ್ ಕನ್ಫ್ಯೂಷನ್ ಆದರೆ ಆ ಸ್ಕ್ರೀನ್ ಮೇಲೆ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ. ನಾವೇ ಬಂದು ನಿಮಗೆ ಒಳ್ಳೆ ಕಲೆಕ್ಷನ್ ಕೊಟ್ಟು ನಿಮಗೆ ಕಳಿಸ್ಕೊಡ್ತೀವಿ. ಜೊತೆಗೆ ಏನಕ್ಕೆ ಈ ಮಾತನ್ನ ನಾನು ಎವ್ರಿ ವಿಡಿಯೋದಲ್ಲಿ ಹೇಳ್ತೀನಿ ಅಂತಂದರೆ, ನನಗೆ ಸಾಕಷ್ಟು ಕಸ್ಟಮರ್ಸು ಬಂದು ಇದನ್ನು ಹೇಳ್ತಾರೆ, ಸರ್ ನಿಮ್ಮ ಕಾಂಪ್ಲೆಕ್ಸ್ ಕೂಡ ಎಂಟ್ರಿ ಆಗ್ತಾ ಇದ್ವಿ, ಎಂಟ್ರಿ ಆಗಿ ಸ್ವಲ್ಪ ಮುಂದೆ ಬಂದಾಗ ಶುಭಲಕ್ಷ್ಮಿ ಸಿಲ್ಕ್ಸ್ ಎಲ್ಲಿದೆ ಅಂತ ಕೇಳಿದಾಗ ಸಡನ್ನಾಗಿ ಕರ್ಕೊಂಡು ಬೇರೆ ಕಡೆ ತೋರಿಸ್ಬಿಟ್ರೆ ಸರ್ ನಮ್ಗೆ, ಹಾಗಾಗಿ ತುಂಬ ಬೇಜಾರಾಯಿತು ಅಂತ ಅಂದ್ಬಿಟ್ಟು ಸಾಕಷ್ಟು ಕಸ್ಟಮರ್ಸ್ ಹೇಳಿದ್ದಾರೆ.
ಹೌದು.
ಅದಕ್ಕೋಸ್ಕರ ನಾನು ಪ್ರತಿ ವಿಡಿಯೋಲ್ಲೂ ಮೆನ್ಷನ್ ಮಾಡ್ತೀನಿ, ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಕರ್ಕೊಂಬಂದು ನಿಮಗೆ ಬೆಸ್ಟ್ ಸೆಲೆಕ್ಷನ್ ಕೊಡ್ತೀವಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 1000 ರುಪೀಸ್ 1200ರಿಂದ ಸ್ಟಾರ್ಟ್ ಮಾಡಿದ್ರೆ ಅಪ್ ಟು ನಿಮಗೆ ಒಂದು 2500 ರುಪೀಸ್ವರೆಗೂ ಇವತ್ತಲ್ಲಿ ಬರ್ತಕ್ಕಂಥ ವೆರೈಟೀಸ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ.
Okay sir. Yes sir.
Madam ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹ್ಞೂ
ಇದು ಡಿಜಿಟಲ್ ಪ್ರಿಂಟೆಡ್ ಸಾರಿ ಅಂತ.
ಎಸ್.
ಆ್ಯಕ್ಚುಲಿ ಸಾಫ್ಟ್ ಸಿಲ್ಕಲ್ಲಿ ಪ್ರಿಂಟೆಡ್ ಬರ್ತದೆ. ಇದು ಆ್ಯಕ್ಚುಲಿ ಸಾಫ್ಟ್ ಸಿಲ್ಕಲ್ಲಿ ಪ್ರಿಂಟ್ ಅಲ್ಲ, ಇದು Digital print.
ಹಾಂ, viscose.
ಅದನ್ನು ವಿಷಯ ತಿಳ್ಕೊಬೇಕು ಕಸ್ಟಮರ್.
So
ಪ್ರಿಂಟೆಡ್ ಸಾರಿ ತುಂಬ ಇನ್ನೂ ಕಡಿಮೆ ಐತೆ ಬೆಲೆ, ಅವ್ರು ಏನು ಇಷ್ಟೊಂದು ಕಾಸ್ಟ್ ಹೇಳ್ತಾರೆ, ದಯವಿಟ್ಟು ಅನ್ಕೋಬೇಡಿ, ಬನ್ನಿ ಕ್ಲಾತ್ ಫೀಲ್ ಮಾಡಿ. ಇದು ಡಿಜಿಟಲ್ ಪ್ರಿಂಟ್, ಈ ಕ್ವಾಲಿಟಿನೇ ಬೇರೆ, ನಿಮಗೆ ಸಾಫ್ಟಿ ಕ್ವಾಲಿಟಿನೇ ಬೇರೆ.
yes sir, usually ಟ್ರೆಂಡಲ್ಲಿದೆ. ಹಾಂ, ಓಕೆ. ಡಿಜಿಟಲ್ ವಿಸ್ಕೋಸ್ ಸ್ಯಾರಿ ಇದು ಫ್ರೆಂಡ್ಸ್.
ಸಾಫ್ಟಿ ಮೇಲೆ ಪ್ರಿಂಟ್ ಬರೋದು ನಿಮಗೆಲ್ಲ 800ಗೆ ಸಿಕ್ಕತ್ತೆ.
ಹಾಂ,
ಆ ಕ್ವಾಲಿಟಿ ಬೇರೆ, ಈ ಕ್ವಾಲಿಟಿ ಬೇರೆ.
ಇದೆಷ್ಟು ಸರ್ ಇದು ಪ್ರೈಸು?
1200 ಅಷ್ಟೇ.
ಓಕೆ, 1200 ರೂಪಾಯಿ. ಡಿಜಿಟಲ್ ವಿಸ್ಕೋಸ್ ಸ್ಯಾರಿ ಅಂತ ಹೇಳ್ತಾರೆ.
Yes yes madam,
It's not a softy. So digital ವಿಸ್ಕೋಸಲ್ಲಿ ನಮಗೆ ಈ ಥರ ಹೊಸ ಕಲೆಕ್ಷನ್ಸ್ಗಳನ್ನ ತಂದಿದ್ದಾರೆ. ಯೂಶಲಿ ನೀವು ಬಂದ್ಬಿಟ್ಟು ಯೂಟ್ಯೂಬಲ್ಲಿ ಚೆಕ್ ಮಾಡ್ಕೊಬೋದು, ಡಿಜಿಟಲ್ ವಿಸ್ಕೋಸ್ ಸ್ಯಾರೀಸ್ ಅಂತ ಇದು.
yes.
It's not a softy, but ಇನ್ನೂಕ್ಕಿಂತ ಇನ್ನೂ ಬೆಸ್ಟಾಗಿ ಬ್ಯೂಟಿಫುಲ್ ಆಗಿ ಸೂಪರ್ ಕ್ವಾಲಿಟಿಯಲ್ಲಿ ಮಾಡಿದ್ದಾರೆ.
ಇದರಲ್ಲಿ ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಕಲರ್ಸ್ಗಳು ಎಲ್ಲ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಲೇಟೆಸ್ಟ್ ನೋಡಿ.
ಎಸ್.
ಕಲರ್ ಆಗ್ಬೋದು, ಡಿಸೈನ್ ಆಗ್ಬೋದು,
ಇದರ ಬೆಸ್ಟ್ ವಿಷಯ ಏನು ಗೊತ್ತಾ, ಈ ಬಾರ್ಡ್ರಿಗೂ ಈ ಬಾರ್ಡ್ರಿಗೂ ಕಲರ್ ಏನೂ ಆಗಿರೋದಿಲ್ಲ. ಸೊ ಇದು ಒಂಥರ ಪ್ರೀಮಿಯಂ ಲುಕ್ ಕೊಡುತ್ತೆ. ಸೊ ಇದು ಬೇಕಂದರೆ ಇದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ.
ಸೂಪರ್ ಸೆಲೆಕ್ಷನ್ ಇದು ನೋಡಿ.
ಬರೀ 1200 ರೂಪಾಯಿಗೆ the best collections. Gifting ಪರ್ಪಸ್ಗೆ, ಪರ್ಸ್ನಲ್ ಯೂಸ್ಗೆ ಏನು ತೆಗಬೇಕಾದ್ರೂ ನೀವು ಈ ಸೀರೆಗಳನ್ನ ಬಂದು ಕೊಂಡ್ಕೊ ಹೋಗ್ಬೋದು. ನೋಡಿ, ಒಂದೊಂದು ಒಂದೊಂದು ಡಿಫ್ರೆಂಟ್ ಆಗಿದೆ. ಸೊ ರಿಪೀಟೆಡ್ ಯಾವುದೂ ಇಲ್ಲ.
ಇದು ಬಂದು ನಿಮಗೆ 1200 ರುಪೀಸ್ ಆಗುತ್ತೆ ಮೇಡಮ್.
ಓಕೆ, ಸೊ ಈ ಸ್ಯಾರಿಗಳು ಬೇಕಂದರೆ ಇದನ್ನು ಬಂದು ಪರ್ಚೇಸ್ ಮಾಡಿ ಸರ್.
ಮೇಡಮ್ ನೋಡಿ, ಈಗ ನೆಕ್ಸ್ಟು ಇದೊಂದು ಶಿಫಾನ್ ಸಾರಿ. ಇದು
ಎಸ್, ಕಡಿ ಜಾರ್ಜೆಟ್.
ಆ್ಯಕ್ಚುಲಿ ಇದು ಶಿಫಾನ್ ಸಾರಿ, ಇದು ಕಡ್ಡಿ ಜಾರ್ಜೆಟ್ ಸ್ಟೈಲು.
ಹಾಂ,
ಇದು ಎಕ್ಸಲೆಂಟ್ ಲುಕ್ಕು ಕೂಡ ಮೇಡಮ್. ಸಾರಿ ತುಂಬ ಚೆನ್ನಾಗಿದೆ ಇದು.
ವಾ, ಸೂಪರ್ ಆಗಿದೆ ಸರ್.
ಇದ್ರ ಬೆಲೆ ಬಂದು 1300 ರೂಪಾಯಿ.
1300 ಅಷ್ಟೇನಾ?
ಎಸ್ ಮ್ಯಾಮ್, ನಾ ಕೊಡೋದೇ ಪ್ರೈಸ್ ರೀಸನಬಲ್ ಅಲ್ವಾ, ಹಾಗಾಗಿ ನಾನು ಬೆಲೆ ಯಾವುದಕ್ಕೂ ಜಾಸ್ತಿ ಹೇಳೋಕ್ಕೆ ಹೋಗಲ್ಲ ನಾನು.
ಎಸ್,
ಯಾಕಂತಂದ್ರೆ ನನ್ನ ಕಸ್ಟಮರ್ಗೆ ನಾನು ಯಾವತ್ತೂ ಕೂಡ ಕೊಡೋದು ರೀಸನಬಲ್ ಪ್ರೈಸ್.
ಪ್ರೈಸ್ ಓಕೆ, ಇದರಲ್ಲೂ ನಾವು 10 ಪೀಸ್ ಮಿಕ್ಸ್ ಮ್ಯಾಚ್ ಮಾಡಿ ಯಾವ ಸೀರೆ ಬೇಕಾದ್ರೂ ತೊಗೊಂಡ್ರು.
ಯಾವ ತೊಗೊಂಡ್ರು 10% ನಾನು 450 ಎಬೋವ್ ನೀವು ಯಾವುದೇ ಸಾರಿ ತೊಗೊಂಡ್ರು ಕೂಡ ನಿಮಗೆ 10% ಕಾಮನ್ ಆಗಿ ಡಿಸ್ಕೌಂಟ್ ಕೊಡ್ತೀನಿ.
ಓಕೆ.
ನಾನು ಮೆನ್ಷನ್ ಮಾಡಿದ್ದೀನಿ ಮೇಲೆ ಖಂಡಿತವಾಗಿ ಕೊಡೋದು. ಕಲರ್ ಅಬ್ಸರ್ವ್ ಮಾಡಿ ಹೇಗಿದೆ, ಭಾಳ ಸಖತ್ತಾಗಿದೆ ವೆರೈಟಿ ಅಂತೂ ಸೂಪರ್ ವೆರೈಟಿ.
ಹ್ಞೂ
ಇದ್ರ ಬೆಲೆ ಬಂದು 1300 ರೂಪಾಯಿ.
ಹ್ಞೂ
ಇದೇ 1300 ಇನ್ನೂ ಒಂದು ವೆರೈಟಿ ಕೊಡ್ತಾ ಇದ್ದೀನಿ, ಸಾಫ್ಟ್ ಸಿಲ್ಕ್.
ಓಕೆ
ಇದು ಬಂದು ಸಾಫ್ಟ್ ಸಿಲ್ಕ್.
ಓಕೆ,
ಇದ್ರ ಬೆಲೆನೂ ಕೂಡ 1300 ರೂಪಾಯಿ.
1300.
300 ರೂಪಾಯಿ. ಇದರಲ್ಲಿ ವಿತ್ ಬಾರ್ಡ್ರು, ವಿತೌಟ್ ಬಾರ್ಡ್ರು ಎಲ್ಲ ವೆರೈಟಿ ಸಿಕ್ಬಿಡುತ್ತೆ ನಿಮಗೆ ಈ ಪ್ರೈಸಲ್ಲಿ.
ಹಾಂ ಹಾಂ, ಆ ಚೆಕ್ಡ್ ಕಲರೇ ಸೂಪರ್ ಆಗಿದೆ ಸರ್.
ಸಖತ್ತಾಗಿದೆ ಮೇಡಮ್ ವೆರೈಟಿ ಅಂತೂ, ಬ್ಯೂಟಿಫುಲ್ ವೆರೈಟಿ ನೋಡಿ.
ಓಕೆ
ತುಂಬಾ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ, ಫ್ಯಾನ್ಸಿ ಆಗಿದೆ. ಇದರಲ್ಲಿ ನಿಮಗೆ ಸುಮಾರು ಒಂದು 10 ಡಿಸೈನ್ ಬರುತ್ತೆ ನಿಮಗೆ ನೋಡಿ.
okay, no no,
ಒಂದೊಂದು ಸಾರಿನ ಎಕ್ಸಲೆಂಟ್ ನೋಡಿ.
yes, with border, without border ಮತ್ತು ಚೆಕ್ಡ್ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟ್ರನ್ಸಲ್ಲಿದೆ. ಬರೀ 1300 ರುಪೀಸು.
1300 ರೂಪಾಯಿ
ಸೂಪರ್ ಸಾಫ್ಟ್. ನನಗೆ ಪರ್ಸನಲ್ ಆಗಿ ಈ ಸೀರೆಗಳು ಸೂಪರ್ ಇಷ್ಟ. ಯಾಕಪ್ಪ ಅಂದರೆ ಇದು ಬಂದ್ಬಿಟ್ಟು ನಮಗೆ ಅಷ್ಟು ನೀಟಾಗಿ ಪ್ಲೀಟ್ಸ್ಗಳೆಲ್ಲ ಕುತ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು. ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಸರ್.
ಮೇಡಮ್. ಈಗ ನೋಡಿ, ಒಂದು ಬ್ಯೂಟಿಫುಲ್ ಸಾರಿ ಅಂತಲೇ ಅನ್ಕೋಬೋದು. ಇದು ಸಖತ್ತಾಗಿದೆ, grand saree, rich look with meena.
ಹಾಂ ಹಾಂ, Okay,
ಬೆಲೆ ಬರೀ 1500 ರೂಪಾಯಿ.
1500.
ಐಟಮ್ ಫೀಲ್ ಮಾಡಿ, ಕ್ವಾಲಿಟಿ ಹೆಂಗಿದೆ, ಕ್ಲಾತ್ ಹೆಂಗಿದೆ, ಡಿಸೈನ್ ಆಗ್ಬೋದು, ವೆರೈಟಿ ಆಗ್ಬೋದು, ಹೇಗಿದೆ ನೋಡಿ, ಬಹಳ ಚೆನ್ನಾಗಿದೆ.
ಹ್ಞೂ ಎಸ್,
ಬೆಲೆನೂ ಕೂಡ ನಿಮಗೆ ತುಂಬಾ ಕಡಿಮೆ, 1500 ರುಪೀಸಲ್ಲಿ ಒಂದು beautiful saree. Yes madam, 1500.
1500.
Colours ಅಂತೂ ಸಖತ್ತಾಗಿದೆ. ನಿಮ್ಗೆ ಯಾರಿಗಾನ ಸ್ಕೂಲ್ ಯೂನಿಫಾರ್ಮ್ ಬೇಕಾದ್ರೂ ಮಾಡಿಸ್ಕೊಡ್ತೀನಿ ಅದರಲ್ಲಿ.
ಹಾಂ ಹಾಂ ಸರ್, ಕ್ವಾಲಿಟಿ ಸೂಪರ್ ಆಗಿದೆ ಸರ್, ತಿಕ್ಕಾಗಿದೆ ಬಟ್ಟೆ.
ಸೂಪರ್ ಆಗಿದೆ ಮೇಡಮ್, ಬೊಂಬಾಟ ಆಗಿದೆ ಸಾರಿ.
ಹಾಂ,
ನಮಗೆ ಹೇಳಲಿಕ್ಕೆ ನೋಡ್ಲಿಕ್ಕೆ ಖುಷಿಯಾಗಿದೆ, ಐಟಮ್ ಅಷ್ಟು ಚೆನ್ನಾಗಿದೆ.
ಎಸ್,
ಈ 1500 ರುಪೀಸಲ್ಲಿ ಈ ಸಲ ನಿಮಗೆ ಸುಮಾರು ಒಂದು 8ರಿಂದ 10 ಡಿಸೈನ್ ಬರುತ್ತೆ.
ಹಾಂ ಹಾಂ, ಮಿಕ್ಸಪ್ಪಲ್ಲಿ ಮಾಡಿಕೊಡ್ತೀರಾ?
ಎಲ್ಲ ಡಿಸೈನ್ಸು ಮಿಕ್ಸಪ್ ಅಲ್ಲಿ ಹಾಕ್ತೀನಿ, ನೋಡ್ತಾ ಬನ್ನಿ.
ಓಕೆ ಓಕೆ,
ಇದೆಲ್ಲ ಬಂದು ನಿಮಗೆ 1500 ಮೇಡಮ್.
1500 ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆ ಅಲ್ಲ.
ಸಖತ್ತಾಗಿದೆ ವೆರೈಟೀಸ್ ನೋಡಿ, ಒಂದಕ್ಕಿಂತ ಒಂದು ಸೂಪರ್.
ಓಕೆ,
ಗಿಫ್ಟಿಂಗ್ ಪರ್ಪಸ್ಗಂತೂ ಅದ್ದೂರಿ ಸ್ಯಾರಿ ಇದು.
ಅದ್ದೂರಿ ಆಗಿರುತ್ತಾ?
ಇದರಲ್ಲಿ ನಿಮಗೆ 10 ಪೀಸ್ ಮಿಸ್ ಮ್ಯಾಚ್ ಮಾಡಿ ತಗೊಂಡ್ರೆ 1350 ರುಪೀಸ್ ಆಗುತ್ತೆ ಪ್ರೈಸ್.
ಹ್ಞೂ ಓಕೆ,
1350 ರೂಪಾಯಿ ಆಗುತ್ತೆ.
ಹ್ಞೂ
ಕಲರ್ಸ್ ಅಂತೂ ಸಖತ್ತಾಗಿದೆ, ಡಿಸೈನ್ಗಳೆಲ್ಲ ಜಾಸ್ತಿ ಇದೆ ಈ ಸಲ.
ಹ್ಞೂ
ಹಂಗಾಗಿ ಎಲ್ಲ ನಿಮಗೆ ಮಿಕ್ಸಲ್ಲಿ ಆಗ್ತಾ ಇದೆ. ಡಿಸೈನ್ಸ್ಗಳು ಅಬ್ಸರ್ವ್ ಮಾಡಿ. ಒಂದೊಂದು ಸಾರಿನೂ ಸಖತ್ತ ನೋಡಿ. ಚೆಕ್ಸು ಪ್ಯಾಟ್ರನ್ನೇ ಲೇಟೆಸ್ಟ್ ಇದು. ದಯವಿಟ್ಟು ಬಂದಾಗಲೂ ಅಷ್ಟೇ, ನೀವು ಕಸ್ಟಮರ್ಸ್ ನೀವು ಬರ್ತೀರಲ್ವಾ ನಮ್ಮ ಶಾಪಿಗೆ ಬಂದಾಗ, ದಯವಿಟ್ಟು ಒಂದು 5 ನಿಮಿಷ ಸ್ಪೆಂಡ್ ಮಾಡಿ ಕೂಲಾಗಿ ಕೂತು ವೆರೈಟೀಸ್ ನೋಡಿ.
<laughs>
ಯಾಕಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ವೆರೈಟೀಸ್ ನೋಡ್ಲಿಕ್ಕೆ ಅಟ್ಲೀಸ್ಟ್ ಒಂದು ಮಿನಿಮಮ್ ಒಂದು 15-20 ಮಿನಿಟ್ಸ್ ಆದ್ರೂ ಬೇಕು ನಿಮಗೆ ವೆರೈಟೀಸ್ ನೋಡ್ಲಿಕ್ಕೆ.
ಬೇಕು, ಹೌದು.
ಹಾಗಾಗಿ ಬಂದು
ಸಮ್ಟೈಮ್ಸ್ ಬರ್ತಾರೆ, ಇದಿದೆಯಾ ಇದಿದೆಯಾ ಆ ಥರ ಎಲ್ಲ ಕೇಳ್ಬಿಟ್ಟು ಹೊರಟೋಗ್ತಾರೆ. ಸೊ ಅದು ಸ್ವಲ್ಪ ಬೇಡ, ಆ ಥರ ಮಾಡೋಕ್ಕೆ ಹೋಗಬೇಡಿ.
ದಯವಿಟ್ಟು ನಾನು ಹೌದು.
ಯೂಶುವಲ್ ಆಗಿ ನೀವು ಸೀರೆ ತೊಗೊಳಕ್ಕೆ ಬರ್ತೀರಾ ಅಂದ್ರೇ
ನೋಡ್ರಿ, ವೆರೈಟೀಸ್ ನೋಡ್ರಿ, ನೋಡ್ಬಿಟ್ಟು ಆಮೇಲೆ ಇಲ್ಲ ಅಂದ್ರೆ ಹೋಗಿ.
ಎಸ್, ಟೈಮ್ ಸ್ವಲ್ಪ ಇನ್ವೆಸ್ಟ್ ಮಾಡೋದು ಬೆಸ್ಟು. Because ಸೀರೆ ಅನ್ನೋದು ಬಂದ್ಬಿಟ್ಟು ಟಕ್ ಟಕ್ ಅಂತ ತೊಗೊಂಡು ಹೋಗುವಂಥ ವಿಷಯನೇ ಅಲ್ಲ. ಸೊ ನೀವು ಬಂದು ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ರಿಲ್ಯಾಕ್ಸ್ ಆಗಿ ಸೀರೆ ನೋಡಬೇಕಾದ್ರೂ ಆಬ್ವಿಯಸ್ಲಿ ನಿಮಗೆ ಒಂದು ಬೆಸ್ಟ್ ಕಲೆಕ್ಷನ್ಸ್, ಬೆಸ್ಟ್ ವೆರೈಟಿ ನಮ್ಮ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ಅವೈಲೇಬಲ್ ಇದೆ.
ಇದು ನೋಡಿ ಮೇಡಮ್, ಇದು ತೋರಿಸಿ ಮೇಡಮ್, ಇದು ಹೆಂಗಿದೆ ಸಾರಿ.
ಬ್ರೈಡಲ್ ಥರ ಇದೆ.
1500ಗೆ ವೆರೈಟಿ ನೋಡಿ ಮೇಡಮ್ ಹೇಗಿದೆ ಇದು.
ಇದೆಲ್ಲ ನೀವು ಏನು ನೋಡ್ತಾ ಇದ್ರ ಬರೀ 1,500 ರೂಪಾಯಿಗೆ ಇಷ್ಟೊಂದು ಡಿಸೈನ್ಸ್ಗಳನ್ನ ತೋರಿಸ್ತಾ ಇದ್ರೆ ಎಲ್ಲನೂ ಬಂದ್ಬಿಟ್ಟು ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸು, ಹೊಸ ಹೊಸ ಡಿಸೈನ್ಸ್ಗಳು ಎಲ್ಲನೂ ಬಂದ್ಬಿಟ್ಟು ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು.
ಹೆಂಗಿದೆ ನೋಡಿ ಸಾರಿ. ಬಟ್ ಕ್ಲಾತ್ ಕೂಡ ತುಂಬಾ ಸಾಫ್ಟ್ ಆಗಿ ಬರುತ್ತೆ ಇದು. ಒಂದು ಚೂರು ಆಡಲ್ಲ ಸರ್ ಇದು.
Yes yes.
ನೋಡಿ, ಇದೊಂದು ಹೊಸ ಡಿಸೈನ್ ಮಾಡಿಸಿದ್ದೀನಿ, ಇದು ಬಿಗ್ ಬಾರ್ಡ್ರು, ನ್ಯೂ ಡಿಸೈನ್, ಭಾಳ ಚೆನ್ನಾಗಿದೆ.
ಹ್ಞೂ ಹ್ಞೂ ಓಕೆ,
ಇದು ಕೂಡ ನಿಮಗೆ 1500. ಎಲ್ಲ ಕಲೆಕ್ಷನ್ಸು ಕೂಡ ನಿಮಗೆ ಸಖತ್ತಾಗಿದೆ.
Perfect sir. So ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದೆಲ್ಲ ಬಂದು ನಿಮಗೆ 1500 ರುಪೀಸ್.
ಓಕೆ ಸರ್, ಇನ್ನು ಕೂಡ ಕಲೆಕ್ಷನ್ಸ್ಗಳನ್ನ ನೋಡೋಣ ಸರ್.
ಸರ್ ನೋಡಿ ಮೇಡಮ್, ಮತ್ತೆ ನಾನು ನಿಮಗೆ ಸಾಫ್ಟ್ ಸಿಲ್ಕಲ್ಲಿ ವಿತೌಟ್ ಬಾರ್ಡರ್ ಕೊಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಭಾಳ ಸಖತ್ತಾಗಿದೆ ಮೇಡಮ್ ಸಾರಿ. ಈ ಸಲ ಹೊಸ್ದಾಗಿ ಮಾಡಿಸಿರೋಂಥ ವೆರೈಟಿ ಇದು.
okay,
front back finishing ಒಂದು ಥ್ರೆಡ್ ಕೂಡ ಓಪನ್ ಬರಲ್ಲ, ಅಷ್ಟು ನೀಟ್ ಫಿನಿಶಿಂಗ್. ಕ್ಲಾತ್ ಅಂತೂ ಸಖತ್ತಾಗಿದೆ ವಿತ್ ಕುಚ್ಚು.
wow.
1400 madam.
So friends,
Item feel ಮಾಡಿ, ಕ್ವಾಲಿಟಿ ನೋಡಿ. ಸಾಫ್ಟ್ ಸಿಲ್ಕಲ್ಲಿ ಕ್ವಾಲಿಟಿ ಹೇಗಿದೆ, ಡಿಸೈನ್ ಹೇಗಿದೆ ಅಬ್ಸರ್ವ್ ಮಾಡಿ ತಗೊಳ್ಳಿ. ಯಾಕಂತಂದ್ರೆ ಸುಮ್ಮನೆ ನಾವು ಹೇಳ್ದು ಅಂದ್ಬಿಟ್ಟು ಬಂದು ನೀವು ಟೋಪಿ ಬೀಳಿತ್ಲೂ ಕೂಡ ನಾವು ಹೇಳಲ್ಲ. ಯಾಕಂತಂದ್ರೆ ಬನ್ನಿ, ಫೀಲ್ ಮಾಡಿ, ಕ್ಲಾತ್ ಫೀಲ್ ಮಾಡಿ, ಕ್ವಾಲಿಟಿ ಫೀಲ್ ಮಾಡಿ, ಎಸ್ ಓಕೆ ಡನ್ ಅಂದರೆ ಬೈ ಮಾಡಿ.
yes, super,
ನಾನು ಪ್ರತಿಯೊಬ್ಬರಿಗೂ ಅದೇ ಮಾತು ಹೇಳಿದೆ. ಯಾಕಂತಂದ್ರೆ ಮೇಯ್ನು ನಿಮ್ಮ ಖುಷಿ, ನಿಮ್ಮ ಸಂತೋಷ ನನಗೆ ಇಂಪಾರ್ಟೆಂಟ್. ನೀವು ಕೂಡ ಒಂದೊಂದು ರುಪಿನೂ ಕೂಡ ನನಗೆ ಆ ದೇವರಿಂದ ಬರೋ ಥರ ಇರ್ಬೇಕು ನನಗೆ.
correct. ಹ್ಞೂ <laughs>
ಹಾಗೆ ಯಾಕಂದ್ರೆ ನಾವು ತಗೊಳ್ಳೋದನ್ನು ಕೂಡ ನಮಗೆ ನಿಯತ್ತಾಗಿರ್ಬೇಕು ಆ ಥರ.
ಎಸ್, ಪರ್ಫೆಕ್ಟ್.
ಹಾಗಾಗಿ ನೋಡಿ, ಇದು ಬಂದು ನಿಮಗೆ 1500 ರುಪೀಸಲ್ಲಿ ವೆರೈಟೀಸ್ ಅಬ್ಸರ್ವ್ ಮಾಡಿ. ಒಂದೊಂದು ಸಾರಿನೂ ಯಾವ ಥರ ಬರುತ್ತೆ ಅಂತ ನೀವು ಅಬ್ಸರ್ವ್ ಮಾಡ್ಬೋದು.
ಹ್ಞೂ
ಈ ಡಿಸೈನ್ಸ್ಗಳಂತೂ ಮೇಡಮ್ ಅಂದರೆ ಹೆಂಗಿದೆ ಅಂತಂದರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿದೆ ವೆರೈಟೀಸ್. 1400 ಒಂದು ಬ್ಯೂಟಿಫುಲ್ ಸಾರಿ ಕೊಡ್ತಾ ಇದ್ದೀನಿ ಈ ಸಲ.
ಹ್ಞೂ
Excellent look also.
S. So friends, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ.
Selections ಅಂತೂ ಸಖತ್ತಾಗಿದೆ
ಬರೀ 1400 ರೂಪಾಯಿಗೆ the best collections. So ಅದೆಲ್ಲ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಡಿಸೈನ್ಸು, ಬ್ಯೂಟಿಫುಲ್ ವೆರೈಟೀಸು. ನನ್ನ ಕೇಳಿದ್ರಿ ಅಂದರೆ one of the best and ಸಖತ್ತಾಗಿರುವಂಥ collections ಇದೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ಭರವಸೆ ಕೊಡ್ತೀನಿ. ಸೊ ಇದರ ಪ್ರೈಸ್ ಎಲ್ಲ ಬಂದ್ಬಿಟ್ಟು ನಾನು ಸ್ಕ್ರೀನಲ್ಲೇ ಮೆನ್ಷನ್ ಮಾಡೋದ್ರಿಂದ ನಿಮಗೆ ಯಾವ ಸೀರೆ ಬೇಕಾದರೂ ಸ್ಕ್ರೀನ್ಶಾಟ್ ಹೊಡೆದು ಕೂಡ ಸರ್ ಹತ್ರ ವಾಟ್ಸಪ್ ಮಾಡಿ ಪರ್ಚೇಸ್ ಮಾಡ್ಕೊ. Yes sir.
Madam. ನೋಡಿ, ನೆಕ್ಸ್ಟ್ ನಾನು ನಿಮಗೆ 1500 ರುಪೀಸಲ್ಲಿ one side small, one side big border.
Okay
ಇದು ಬಂದು ಕಾಂಚೀಪುರಂ ಮಿನಿ ಕಂಚಿ ಸಾರಿ.
ಓಕೆ.
ಇದು ಮಿನಿ ಕಂಚಿ ಬರುತ್ತೆ, ಸಖತ್ತಾಗಿದೆ ಮೇಡಮ್.
ಪಿಸ್ತಾ ಗ್ರೀನ್ ಕಲರ್ ಸಖತ್ತಾಗಿದಲ್ಲ ಸರ್.
ಇದರಲ್ಲಂತೂ ಕಲರ್ಸ್ಗಳು ಬಹಳ ಚೆನ್ನಾಗಿ ಮಾಡಿಸಿದ್ದೀನಿ ಈ ಸಲ.
ಏನು ಸರ್ ಪ್ರೈಸ್ ಇದು?
1500 ಅಷ್ಟೇ ಮೇಡಮ್, 1500.
1500. ವಾ,
ಯಾಕಂದ್ರೆ ನಾನು ಬಿಗಿನಿಂಗಿಂದಲೂ ಹೇಳ್ತಾನೆ ಬಂದಿದ್ದೀನಲ್ವಾ, ನಮ್ಮ ಕಸ್ಟಮರ್ಸ್ಗೆ ನಾನು ಆದಷ್ಟು ಕಡಿಮೆ ಬೆಲೆಯಲ್ಲೇ ಐಟಮ್ಸ್ ಕೊಡ್ತೀನಿ.
ಬಟ್ ಈ ಸತಿ ಸಂಕ್ರಾಂತಿ ಪೊಂಗಲ್ ಹಬ್ಬ ನಿಮ್ಮ ಅಂಗಡಿಯಲ್ಲೇ ಇದೆ.
<laughs> ಹೌದು,
ಸೊ ಕಲೆಕ್ಷನ್ಸ್ ಏನು ನೋಡ್ತಾ ಇದ್ರ, it's a beautiful and best collections. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಸೀರೆಗಳೆಲ್ಲ. ಸೊ ಅದೆಲ್ಲ ಬೇಕು ಅಂದರೆ ಖರೀದಿ ಮಾಡ್ಕೊಳ್ಳಿ.
ಇದೆಲ್ಲ ಬಂದು ನಿಮಗೆ 1500 ಅಷ್ಟೇ.
1500. ಓಕೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಸೆಲೆಕ್ಷನ್ಸ್ ಅಂತೂ ಬ್ಯೂಟಿಫುಲ್, ಎಲ್ಲ ಎಕ್ಸಲೆಂಟ್ ಕಲರ್ಸ್. ಇದೆಲ್ಲ ಬಂದು ನಿಮಗೆ 1500 ಅಲ್ಲಿ ಬರುತ್ತೆ.
ಎಸ್,
ಇದರಿಂದ ಸಾಕಷ್ಟು ವೆರೈಟೀಸ್ ಕಲೆಕ್ಷನ್ಸ್ ಕೂಡ ಸಿಕ್ಕತ್ತೆ
ಓಕೆ. ಸೊ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ. ಈಗ ನೆಕ್ಸ್ಟ್ ಒಂದು ಬ್ಯೂಟಿಫುಲ್ ಸಾರಿ, ಅಂದರೆ ಇದು ಗದ್ವಾಲ್ ರೇಷ್ಮೆ ಅಂತ ಹೇಳ್ತೀವಿ ಮೇಡಮ್.
ಓಕೆ.
ಇದು ಗದ್ವಾಲ್ ಸಿಲ್ಕ್ ಸಾರಿ, ಎಕ್ಸಲೆಂಟ್ ಲುಕ್ ಇದೆ.
ಆಹಾ.
ಇದು ಒಂದು ಸ್ಟೈಲೇ ಡಿಫ್ರೆಂಟ್ ಇದೆ, ಆರ್ನಿ ಸ್ಟೈಲಲ್ಲಿ ಮಾಡಿಸಿದೀವಿ.
Okay.
Gadwal silk ಆರ್ನಿ style pattern ಮಾಡಿಸಿರೋದು. Variety ಅಂತ ಭಾಳ ಚೆನ್ನಾಗಿ, ಪಲ್ಲು ರಿಚ್ ಪಲ್ಲು. ಬೆಲೆ ಕೇಳಿದ್ರೆ ಖುಷಿ ಆಗ್ತದೆ, ಬರೀ 1600 ರೂಪಾಯಿ, 1600.
1600.
ಎಕ್ಸಲೆಂಟ್ ಸಾರಿ, ಭಾಳ ಭಾಳ ಚೆನ್ನಾಗಿದೆ.
ಓಕೆ.
ವೆರೈಟಿ ಅಂತೂ ಭಾಳ ಲೇಟೆಸ್ಟ್ ಆಗಿದೆ.
ಸಿಲ್ವರ್ ಝರಿ ಇದೆ.
ಸೂಪರ್ ಸಾರಿ ನೋಡಿ, ಕಲರ್ಸ್ಗಳಂತೂ ಸೂಪರ್ ಆಗಿದೆ. ಕಲರ್ಸ್ಗಳು ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳು, ಎಕ್ಸಲೆಂಟ್ ಕಲರ್ಸ್,
ಸೊ ಫ್ರೆಂಡ್ಸ್, ಇದು ಬೇಕಂದರೆ ಇದನ್ನ ಕೂಡ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ಸೀರೆಗಳು.
ತುಂಬಾನೇ ಅಫಿಷಿಯಲ್ ಆಗಿದೆ. ಈ ಸಲ ಅಂತೂ ನಾನು ನಿಮಗೆ ಹೊಸ ವರ್ಷಕ್ಕೋಸ್ಕರ ಎಲ್ಲ ಫ್ರೆಶ್ ಪೀಸು, ನ್ಯೂ ಪೀಸಸ್ ಕೊಡ್ತಾ ಇದ್ದೀನಿ. ಯಾವುದು ಒಂದು ಓಲ್ಡ್ ಸ್ಟಾಕ್ ಇಲ್ಲ, ಎಲ್ಲ ಫ್ರೆಶ್ ಪೀಸ್.
ಆಲ್ರೆಡಿ ಇಲ್ಲಿ ಸಂಕ್ರಾಂತಿ ಸೇಲ್ ಸ್ಟಾರ್ಟ್ ಆಗಿದೆ. ಯಾರಾದರೂ ವಿಡಿಯೋ ನೋಡ್ತಾ ಇದ್ರ ಅಂದರೆ ಈಗಲಿಂದನೇ ಬಂದು ಶಾಪಿಂಗ್ನ ಸ್ಟಾರ್ಟ್ ಮಾಡಿಬಿಡಿ. ಈ ಸೀರೆಗಳೆಲ್ಲ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.